ನಮಸ್ಕಾರ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಕವನ ಕಾಂತಾವರ. ಮೊದಲಿಗೆ ಹೆಡ್ಲೈನ್ಸ್. ಪುತ್ತೂರು ನಗರ ವ್ಯಾಪ್ತಿಯಲ್ಲಿ ಗಾಳಿ ಮಳೆ, ಶಾಸಕರ ಭೇಟಿ. ಕುಸಿದು ಬಿದ್ದ ಮಿತ್ತಬೈಲ್ ಕಿಂಡಿ ಅಣೆಕಟ್ಟು. ಮಂಗಳೂರು ಜನತೆಗೆ ತಟ್ಟಿದ ಮತ್ಸ್ಯ ಕ್ಷಾಮ. ಚುನಾವಣಾ ನೀತಿ ಸಂಹಿತೆ ಉಲ್ಲಂಘಿಸಿದ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ. ಮಲೆ ಮಾದಪ್ಪನಿಗೆ ಕೊಡುಗೆಯಾಗಿ ಬಂತು 1 ಕೆಜಿ 600 ಗ್ರಾಂ ತೂಕದ ಬೆಳ್ಳಿಯ ಆರತಿ ತಟ್ಟೆ. ಭಾನುವಾರ ಸಂಜೆ ಪುತ್ತೂರು ನಗರ ವ್ಯಾಪ್ತಿಯಲ್ಲಿ ಭಾರೀ ಗಾಳಿ ಮಳೆ ಬಂದಿತ್ತು. ಬಪ್ಪಳಿಗೆಯ ಸಿಂಗಾಣಿ ಎಂಬಲ್ಲಿ ಕಮಲ ಎಂಬವರ ಮನೆಯ ಮಾಡಿನ ಶೀಟು ಗಾಳಿಗೆ ಹಾರಿ ಹೋಗಿದ್ದು, ಉರ್ಲಾಂಡಿಯಲ್ಲಿ ಶೋಭಾ ಹೆಗ್ಡೆ ಎಂಬವರ ಮನೆಯ ಮೇಲೆ ಮರ ಬಿದ್ದು ಭಾಗಶಃ ಜಖಂಗೊಂಡಿದೆ. ಮನೆ ಮಂದಿ ಅಪಾಯದಿಂದ ಪಾರಾಗಿದ್ದಾರೆ. ಭಾನುವಾರ ಸಂಜೆ ಪುತ್ತೂರು ನಗರ ವ್ಯಾಪ್ತಿಯಲ್ಲಿ ಭಾರೀ ಗಾಳಿ ಮಳೆ ಬಂದಿದ್ದು, ಬಪ್ಪಳಿಗೆಯ ಸಿಂಗಾಣಿ ಎಂಬಲ್ಲಿ ಕಮಲ ಎಂಬವರ ಮನೆಯ ಮಾಡಿನ ಶೀಟು ಗಾಳಿಗೆ ಹಾರಿ ಹೋಗಿದ್ದು, ಉರ್ಲಾಂಡಿಯಲ್ಲಿ ಶೋಭಾ ಹೆಗ್ಡೆ ಎಂಬವರ ಮನೆಯ ಮೇಲೆ ಮರ ಬಿದ್ದು ಭಾಗಶಃ ಜಖಂಗೊಂಡಿದೆ. ಮನೆ ಮಂದಿ ಅಪಾಯದಿಂದ ಪಾರಾಗಿದ್ದಾರೆ. ಘಟನೆಯ ಸುದ್ದಿ ತಿಳಿದು ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕರು ಸಿಂಗಾಣಿಯ ಕಮಲ ಅವರ ಮನೆಗೆ ತಾತ್ಕಾಲಿಕವಾಗಿ ಶಾಸಕರು ಟಾರ್ಪಾಲ್ ಹಾಕಿಸಿದ್ದಾರೆ. ಉರ್ಲಾಂಡಿಗೆ ಭೇಟಿ ನೀಡಿದ ಶಾಸಕರು ಮನೆ ಮೇಲೆ ಬಿದ್ದಿರುವ ಮರವನ್ನ ತಕ್ಷಣ ತೆರವು ಮಾಡುವಂತೆ ಸೂಚನೆ ನೀಡಿದ್ದಾರೆ. 100 ಎಕರೆ ಕೃಷಿ ಭೂಮಿಗೆ ನೀರುಣಿಸುತ್ತಿದ್ದ ನಂದಿನಿ ನದಿಗೆ ಕಟ್ಟಲಾಗಿದ್ದ ಮಿತ್ತಬೈಲ್ ಕಿಂಡಿ ಅಣೆಕಟ್ಟು ಕುಸಿದು ಬಿದ್ದಿದೆ. ಕಟೀಲು ಸಮೀಪದ ಮಿತ್ತಬೈಲು ಎಂಬಲ್ಲಿ ಕಳೆದ 18 ವರ್ಷಗಳ ಹಿಂದೆ ಕೃಷಿಕರಿಗೆ ಅನುಕೂಲವಾಗುವಂತೆ ಈ ಅಣೆಕಟ್ಟನ್ನ ನಿರ್ಮಿಸಲಾಗಿತ್ತು. ನೂರಾರು ಎಕರೆ ಕೃಷಿ ಭೂಮಿಗೆ ನೀರುಣಿಸುತ್ತಿದ್ದ ನಂದಿನಿ ನದಿಗೆ ಕಟ್ಟಲಾಗಿದ್ದ ಮಿತ್ತಬೈಲ್ ಕಿಂಡಿ ಅಣೆಕಟ್ಟು ಕುಸಿದು ಬಿದ್ದಿದೆ. ಕಟೀಲು ಸಮೀಪದ ಮಿತ್ತಬೈಲು ಎಂಬಲ್ಲಿ ಕಳೆದ 18 ವರ್ಷಗಳ ಹಿಂದೆ ಕೃಷಿಕರಿಗೆ ಅನುಕೂಲವಾಗುವಂತೆ ಈ ಅಣೆಕಟ್ಟನ್ನ ನಿರ್ಮಿಸಲಾಗಿತ್ತು. ಈ ಅಣೆಕಟ್ಟಿನಿಂದ ಕಟೀಲು, ಮಿತ್ತಬೈಲು, ನಡುಗೋಡು, ಎಕ್ಕಾರು, ದೇಲಂತಬೆಟ್ಟು ಮತ್ತಿತರ ಗ್ರಾಮಗಳ ರೈತರಿಗೆ ಬಹಳಷ್ಟು ಅನುಕೂಲವಾಗುತ್ತಿತ್ತು. ಅಲ್ಲದೆ ಪ್ರತಿ ವರ್ಷ ಡಿಸೆಂಬರ್ನಲ್ಲಿ ಈ ಅಣೆಕಟ್ಟಿಗೆ ಬಾಗಿಲು ಹಾಕುವುದರಿಂದ ಕೆರೆ ಬಾವಿಯ ಅಂತರ್ಜಲ ಕೂಡ ವೃದ್ಧಿಯಾಗ್ತಿತ್ತು. ಈ ಕಾರಣದಿಂದ ಏಪ್ರಿಲ್ ಮೇ ತಿಂಗಳಲ್ಲಿ ಕುಡಿಯುವ ನೀರಿಗೆ ಯಾವುದೇ ಸಮಸ್ಯೆ ಇರಲಿಲ್ಲ. ಅಕ್ರಮ ಮರಳುಗಾರಿಕೆಯೇ ಈ ಅಣೆಕಟ್ಟು ಬೀಳಲು ಕಾರಣ ಎಂದು ಸ್ಥಳೀಯರು ಆರೋಪಿಸ್ತಾ ಇದ್ದಾರೆ.
ಮರ ಮಲ್ಲಕುಲೆಲ್ಲಿ ಅಜ್ಜಾರ ಪೋಡಿ ಆರ್ ಪನ್ಪೆ ಹೆಂಗೆ ಪೋಡಿ ಬದುಕೊಡ.
ಎಂಗ್ಲು ಇರುವೆರ್ ಪರಬೇರು ಉಪ್ಪು ಓಲ ಬತ್ತು ರಾತ್ರಿ ನೀರು ಕೇಂದ್ರ ಎಂಕ್ಲ ಇಲ್ಲಡು ಬಾಜೆಲ್ ಕೊರ್ಪಿನ ಜೋರು ಮಾರಲು ಬತ್ ಬಾಕಿ ಧೈರ್ಯ ಉಂಡು ಎಂಕ್ಲ ದಾದ.
ನಾನು ಹೇಳಿದೆ. ಹಾ, ಅದೇ ಧೈರ್ಯ ಉಂಟು. ಯಾಪನ್ ಬೇರೆ ಮಾತ ಒಳ್ಳೆ ರೇಟ್ ಏರೇ ಕಾಸು ಕೊಡ್ತೇನೆ ಎಂಗಳ ಮಾತಾಡ ಎಂಗಳ ಲೆಕ್ಕ.
ಯಾಮನ್ನಗೆ ಪಿಕ್ಚರ್ ಬರ್ತದೆ ಯಾಂಪ.
ಅದು ಪುನಃ
ಅರುಣನ ಸಾಧನೆ.
ಅರುಣನೇ ಮಲ್ದಿನಿ ಬಡದೇ ಐತಿ.
ಒಂದು ಮೊದಲನೇ ನಿಗಲೇ ಗೊತ್ತು ಜಪನೋ ನಿಗುಲು ಸಂಪರ್ಕ ರಸ್ತೆ ನಾನು ನಡ್ಕೊಂಡು ಒಂದು ಬಾರಿ ಮುಟ್ಟ.
ಕಾಲು ಗಂಟೆ ಸಾಧ್ಯ,
ಶಿಬರೂರು ಕಟೀಲು.
ಹಾಂ,
20 ನಿಮಿಷ ಸಾಧ್ಯ.
ಈ ಒಂದು ಸುತ್ತ ಬರುತ್ತೆ, ನಿಮಗೆ ಬರ್ತಾರೆ ಒಂದು ಸುತ್ತ.
ಬೊಕ್ಕ ಅರುಣೆ ಮಿತ್ತ ಬೈಲ ಅರುಣೆ ಆಯೆ ಬಾರಿ ಪ್ರಯತ್ನ ಬರೊಂದುಲ್ಲೆ ಎಂಕ್ಲೆ ರೋಡ್ ಆವೊಡು ನೆಟೆ ಬೇತೆ ದಾಲ ಸಾಧ್ಯ ಇಜ್ಜಿ ಎಂಕ್ಲೆ ಕೊಲ್ಲಿ ಆತು ಗುಂಡಿ ಉಂಡು ಎಕಡೆ ಬೈದೇರು ಎಕಡೆ ಬತ್ತದ ಅಕ್ಲು ಮುರ್ಕುದು ತೀಯೇರು
ಹಾಂ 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 ಅದೇ. ಹಾಂ ಹಾಂ, ನಿಕ್ಲಿಗೆ ಒಂದೇ ಏರು ಬರ್ತನೆ
ಅವು ಬೇರೆ ಅಡ ಕಡೆಗೆ 15 ವರ್ಷ
ಎಂಚ ಪೂರ್ಣಿ
ದೇವರಡನಿಗೆ ನೋಡ್ರಿ 3:30 ಗಂಟೆ ರಾತ್ರಿ ಬೂರ್ದುಂಡು ಶಬ್ದ ಅಂಡ ಎಂಕ್ಲೆಗ್ ಶಬ್ದನಾಗ ಎಂಕ್ಲು ಎನ್ನೆ ತಾರಿ ಬರಂದು ಬೂರ್ನು ಎನ್ನೆ ಅರೆ ಮಡಲ್ ಬೂರ್ದು ಬೂರ್ನಿ ಎನ್ನೆ ಎಂಕ್ಲು ತೂನಗ ಇದು
ಅಂದು.
ಕಟೀಲಿಗೆ ಪೋ.
ಕಟೀಲಿಗೆ ಸೀದಾ
ಓಕೆ, ಇಟ್ಟು ಬೈಕ್ ಪೋಂದಿತ್ತು ನಾನು ಅದೇ ಖಾಲಿ ನಡತ ಮಾತ್ರನಾ?
ದಾಲಚ್ಚಿ ನಡತೊಂದು ಮಾತ್ರ ಒಂದು.
ಇದೀಗ ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಕರಾವಳಿಯಲ್ಲಿ ಮೀನುಗಾರಿಕೆಯು ಒಂದು ಪ್ರಮುಖ ಉದ್ಯಮವಾಗಿದ್ದು, ಈ ವರ್ಷ ಮಂಗಳೂರಿನ ಮೀನುಗಾರರಿಗೆ ಸಮುದ್ರದಲ್ಲಿ ಸೂಕ್ತ ರೀತಿಯ ಮೀನು ಸಿಗದೆ ಮೀನುಗಾರಿಕೆಗೆ ಕ್ಷಾಮ ಬಡಿದಂತಾಗಿದೆ. ಕರಾವಳಿಯಲ್ಲಿ ಮೀನುಗಾರಿಕೆಯು ಒಂದು ಪ್ರಮುಖ ಉದ್ಯಮವಾಗಿದ್ದು, ಈ ವರ್ಷ ಮಂಗಳೂರಿನ ಮೀನುಗಾರರಿಗೆ ಸಮುದ್ರದಲ್ಲಿ ಸೂಕ್ತ ರೀತಿಯಲ್ಲಿ ಮೀನು ಸಿಗದೆ ಮೀನುಗಾರಿಕೆಗೆ ಕ್ಷಾಮ ಬಡಿದಂತಾಗಿದೆ. ಸಮುದ್ರಕ್ಕೆ ಸಿಹಿ ನೀರಿನ ಒಳಹರಿವು ಹೆಚ್ಚಾದಂತೆಲ್ಲ ಮೀನುಗಳು ಮರಿ ಮಾಡಲು ಸೂಕ್ತ ಸಮಯವಾಗಿತ್ತು. ಆದರೆ ಈ ವರ್ಷ ಸೂಕ್ತ ಸಮಯಕ್ಕೆ ಮಳೆಯೂ ಆಗದೆ ಮಳೆಗಾಲದ 4 ತಿಂಗಳು ಮಳೆಯನ್ನೂ ಕಾಣದೆ ಕೇವಲ ಜುಲೈ ಆಗಸ್ಟ್ ತಿಂಗಳಿನಲ್ಲಿ 15 ದಿನ ಮಳೆಯಾಗಿದ್ದು, ಇದರಿಂದ ಮೀನುಗಳಿಗೆ ಉತ್ತಮ ರೀತಿಯಲ್ಲಿ ಮರಿ ಮಾಡಲು ಸಂತಾನೋತ್ಪತ್ತಿಗೂ ಸಮಸ್ಯೆ ಎದುರಾದಂತಾಗಿದೆ. ಸಾಂಪ್ರದಾಯಿಕವಾಗಿ ಪೂರ್ವಜರ ಕಾಲದಿಂದಲೂ ನಡೆದುಕೊಂಡು ಬರುತ್ತಿರುವ ಮಳೆಗಾಲದ ಕೆಲ ಸಮಯ ಸಮುದ್ರಕ್ಕೆ ಇಳಿಯಬಾರದು ಎಂಬ ಕ್ರಮ ಇದ್ರೂ ಮಾನವನ ಅತಿ ಆಸೆಯಿಂದ ಇತ್ತೀಚಿನ ದಿನಗಳಲ್ಲಿ ನಿರಂತರವಾಗಿ ಮೀನುಗಾರಿಕೆಯಲ್ಲಿ ತೊಡಗಿಸಿಕೊಳ್ಳುತ್ತಿದ್ದು ಮಾತ್ರವಲ್ಲದೆ ಈ ವರ್ಷ ಸರಿಯಾಗಿ ಮಳೆಯಾಗದ ಕಾರಣ ಮೀನುಗಾರರು ನಿರಂತರವಾಗಿ ಮೀನುಗಾರಿಕೆಗೆ ತೊಡಗಿದ್ರಿಂದ ಕೂಡ ಈ ರೀತಿಯ ಮೀನು ಅಭಾವಕ್ಕೆ ಕಾರಣವಾಗಿದೆ ಎನ್ನುತ್ತಾರೆ ಬಲ್ಲವರು. ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಅವರಿಂದ ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆಯಾಗಿದೆ. ನೀತಿ ಸಂಹಿತೆ ಜಾರಿಯಲ್ಲಿರುವ ಸಂದರ್ಭದಲ್ಲಿ ಸಭೆ ನಡೆಸಲು ಅನುಮತಿ ಇರಲ್ಲ. ಆದರೆ ಶಾಸಕ ಅಶೋಕ್ ಕುಮಾರ್ ರೈ ಅವರು ನೀರು ಪೂರೈಕೆಯ ಬಗ್ಗೆ ಅಧಿಕಾರಿಗಳ ಸಭೆ ಕರೆದಿದ್ದಾರೆ. ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಅವರಿಂದ ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆಯಾಗಿದೆ. ನೀತಿ ಸಂಹಿತೆ ಜಾರಿಯಲ್ಲಿರುವ ಸಂದರ್ಭದಲ್ಲಿ ಸಭೆ ನಡೆಸಲು ಅನುಮತಿ ಇರಲ್ಲ. ಆದರೆ ಶಾಸಕ ಅಶೋಕ್ ಕುಮಾರ್ ರೈ ನೀರು ಪೂರೈಕೆಯ ಬಗ್ಗೆ ಅಧಿಕಾರಿಗಳ ಸಭೆ ಕರೆದಿದ್ದಾರೆ. ನೀರಿನ ಸಮಸ್ಯೆಯಿಂದಾಗಿ ಜನರಿಗೆ ತೊಂದರೆಯಾಗುತ್ತಿದೆ ಎಂದು ಶಾಸಕರು ಹೇಳಿದ್ದಾರೆ. ಆದರೆ ನೀತಿ ಸಂಹಿತೆ ಜಾರಿಯಲ್ಲಿರುವ ಸಂದರ್ಭದಲ್ಲಿ ಸಭೆ ನಡೆಸಲು ಅನುಮತಿ ಇಲ್ಲ ಎಂದು ಅಧಿಕಾರಿಗಳು ಸೂಚನೆ ನೀಡಿದ್ದಾರೆ.
ಯಾರು ಕೊಡ್ಬೇಕು?
ಅದು ನಾವೇ ಕೊಡ್ಬೇಕು ಸರ್. ಅದು ಸಪ್ಲೈ ಸಫಿಷಿಯಂಟ್ ಸಪ್ಲೈ ಸಿಗ್ತಾ ಇಲ್ಲ ಸರ್, ನೀರು ಸಿಗ್ತಾ ಇಲ್ಲ ಅದಕ್ಕೆ ಜಾಕ್ವೆಲ್ಲಿಂದ ಸರ್.
ಜಾಕ್ವೆಲ್ಲಿಂದ ಟ್ಯಾಂಕಿಗೆ ಕರೆಕ್ಟ್ ಆಗಿ ನೀರು.
6.8 ಇರೋದು 330 cubic meter per hour discharge ಬರ್ಬೇಕು ಸರ್ ನಿಮಗೆ. ಅದೇನಾಗಿದೆ, ಅದು ಮೋಟ್ರು ಹಳೇದಾದ್ರಿಂದ ಪುಷ್ ಹಾಕೋದ್ರಿಂದ ಅದು ಎಫಿಷಿಯನ್ಸಿ ಕಮ್ಮಿ ಆಗಿದೆ ಸರ್.
ಮೇಜರ್ ಪ್ರಾಬ್ಲಮ್ ಬರಬಾರ್ದು. ಅದಕ್ಕೆ ಆಟೋಮೆಟಿಕ್ ಒಮ್ಮೆ ಡಿಸ್ಕನೆಕ್ಟ್ ಮಾಡಿ ಹೊಸ ಕನೆಕ್ಟ್ ಮಾಡುವಾಗ ನಮಗೆ ಮೊದಲು 8 MLD ನೀರು ಬೇಕಾಗ್ತದೆ ನಮಗೆ. ಆಕ್ಚುಲಿ ನಮ್ಮ ಹತ್ರ 16.5 MLD ನೀರಿದೆ. ಅಂದ್ರೆ ಇನ್ನು 25 ವರ್ಷಕ್ಕೆ ಬೇಕಾಗುವ ನೀರು ನಮ್ಮ ಹತ್ರ ಪ್ಲಾನ್ ಮಾಡಿದೆ. ಸೊ ಅದು ಇನ್ಪುಟ್ ಮತ್ತು ಔಟ್ಪುಟ್ ಹೋಗುವಾಗ ಕೆಲವು ಕಡೆ ಸ್ವಲ್ಪ ಸ್ವಲ್ಪ ವ್ಯತ್ಯಾಸಗಳು ಚೇಂಜ್ ಆಫ್ ಟೆನ್ಯೂರ್ ಅಂತ ಹೇಳ್ತೇವೆ. ಅದು ರಾಂಗ್ ಟೈಮಿಗೆ ಆಯಿತು, ಅಂದ್ರೆ ನೀರು ಡ್ರೈ ಇರುವ ಟೈಮಿಗೆ ಆಗಿದೆ. ಸೊ ಅದನ್ನು ಸಾಲ್ವ್ ಮಾಡೋದು ಹೇಗೆ ಅಂತ ಹೇಳಿ ಅಂತಂದ್ರೆ ಇನ್ನು ಹೊಸ ಪ್ರಾಜೆಕ್ಟ್ ಅನ್ನು ಮಾಡೋದಲ್ಲ, ಎಲ್ಲಿ ನೀರು ಹೋಗಲಿಲ್ಲ ಅಲ್ಲಿ ಸೊಲ್ಯೂಷನ್ ಅನ್ನು ಹುಡುಕೊಂಡು ಅದನ್ನು ಮಾಡುವಂತ ಕೆಲಸ ಆಗಬೇಕು. ಇವರಿಗೆ 40 ಕೋಟಿ ರೂಪಾಯಿ ರಿಸರ್ವ್ ಆಗಿಟ್ಟಿದೆ ಇನ್ನು 5-8 ವರ್ಷಕ್ಕೆ ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಕೂಡ, ಇಲ್ಲಿ ಕಲೆಕ್ಟ್ ಮಾಡೋದು ಕೂಡ ಇವರಿಗೆ ಬರ್ತದೆ. 8 ವರ್ಷಕ್ಕೆ ಇವರು ಮೇಂಟೈನ್ ಮಾಡಬೇಕು. ಡಿಸ್ಟ್ರಿಬ್ಯೂಷನ್ ಕೂಡ ಇವ್ರ ಹತ್ರನೇ ಬರ್ತದೆ, ಬಿಲ್ಲಿಂಗ್ ಸೇರಿ ಇವರಿಗೆ ಬರ್ತದೆ. ಸೊ ನೀವು ಅದಕ್ಕೆ ಏನು ಪ್ರೊವಿಷನ್ ಮಾಡಿದ್ರಿ, ನಿಮ್ಗೆ ನೀರು ಅಲ್ಲಿಂದ ಬರೋದು ಕಡಿಮೆ ಆಗ್ತದ, ಇನ್ನೊಂದು ಮೋಟರ್ ವರ್ಕ್ ಆಗ್ತದಾನೆ, 2 ಮೋಟರ್ ವರ್ಕ್ ಆಗ್ಲಿಲ್ವಾ ಜಾಕ್ವೆಲ್ಲಿಂದ?
ಒಂದೇ ರನ್ ಆಗ್ತಾ ಇರೋದು.
ಹೊಸ ಪ್ಲಾಂಟ್ 8.7 MLDಗೆ ಅದು ನಾವು ಹೊಸದಾಗಿ ಕೊಂಡ್ಸಿರೋ ಪಂಪ್ ಅದು. ಇನ್ನೊಂದು 6.7 MLD ನಮ್ಮ ಹಳೆ WTP ಇದೆ. ಸೊ ಈಗ ಏನ್ ಇಶ್ಯೂ ಹೇಳ್ತಿದ್ವಿ ನಾವು, ಅದು ಬಂದು ಹಳೆ ಪಂಪ್ 6.7 MLD. So ಏನಾಗಿದೆ ನಮಗೆ 6.7 MLD ಇಂದ ನಮಗೆ WTP ಇಂದ ಸಿಟಿ ಗುಡ್ಡೆಗೆ ಲೈನ್ ಬರುತ್ತೆ. ಸೊ ಈ ಲೈನ್ ಅಲ್ಲಿ ಎರಡು ಕಡೆ ಟ್ಯಾಪಿಂಗ್ ಇದೆ. ಒಂದು ಟ್ಯಾಪಿಂಗ್ ಬಂದು ಪಡ್ನೂರು ಏರಿಯಾ ಹೋಗ್ತದೆ, ಇನ್ನೊಂದು ಚಿಕ್ಕಮಂಗ್ಳೂರು ಹೋಗ್ತದೆ. ಸೊ ಇಲ್ಲಿ ನಮಗೆ ಪ್ರಾಬ್ಲಮ್ ಆಗಿರೋದು ಜಾಕ್ವೆಲ್ ಅಲ್ಲಿ ನಮಗೆ ಏನು ಎಕ್ಸಿಸ್ಟಿಂಗ್ ಪಂಪ್ ಇದೆ ಅದ್ರದ್ದು ಫ್ಲೋ ಕೆಪಾಸಿಟಿ ಕಮ್ಮಿ ಆಗಿದೆ. ಪಂಪ್ ಇನ್ಸ್ಟಾಲ್ ಮಾಡಿ 15 ವರ್ಷದ ಮೇಲಾಗಿದೆ ಸರ್. 15 ವರ್ಷ ಆದ್ಮೇಲೆ ಏನಾಗ್ತದೆ ಪಂಪ್
ಅಲ್ಲಿಂದಲೇ ನೀರು ಬರ್ತದೆ, ಇನ್ನೊಂದು ಪಂಪಿಂದ ಅದಕ್ಕೆ ಕನೆಕ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ. That is the problem. Okay,
so ಅದರಿಂದ ಏನಾಗಿದೆ, 15 ವರ್ಷ ಆಗಿರೋದ್ರಿಂದ ಸೊ ರಿಹ್ಯಾಬಿಲಿಟೇಷನ್ ವರ್ಕ್ ಅಲ್ಲಿ ನಮ್ಮ ಎಲ್ಲ ಮೆಕ್ಯಾನಿಕಲ್ ಕಾಂಪೋನೆಂಟ್ಸ್ ಎಲ್ಲ ರಿಪ್ಲೇಸ್ ಮಾಡೋದಿದೆ. ಮೆಕ್ಯಾನಿಕಲ್ ಮತ್ತೆ ಎಲೆಕ್ಟ್ರಿಕಲ್ ಕಾಂಪೋನೆಂಟ್ಸ್, ಸಿವಿಲ್ ಇದು ಮೇಜರ್ ವರ್ಕ್ ಇಲ್ಲ, ಆಲ್ರೆಡಿ ಎಕ್ಸಿಸ್ಟಿಂಗ್ ಸ್ಟ್ರಕ್ಚರ್ ಇತ್ತು ಅಲ್ಲಿ. So electrical wise work progress ಇದೆ. ಮೆಕ್ಯಾನಿಕಲ್ ವೈಸ್ ಏನಾಗಿದೆ, ನಾವು ಅದು ವರ್ಕ್ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ ಪ್ಲಾಂಟ್ ನಾವು ಎಂಟೈರ್ ನಾವು 1.5-2 months shut down stage by stage ತಗೊಂತ ಇದೀವಿ ಸರ್ ಅದು. ಸೊ ವೀಕ್ಲಿ ಒನ್ಸ್ ಯಾವಾಗ ಮೆಸ್ಕಾಂ ಶಟ್ ಡೌನ್ ಬರ್ತಿದೆ ಗುರುವಾರ ಹೊತ್ತು, ಸೊ ಅವತ್ತು ಸ್ವಲ್ಪ ಕೆಲಸ ಮಾಡೋದು, ಮತ್ತೆ ಆಮೇಲೆ ಕೆಲಸ ಮಾಡೋದು, ಆ ತರ ಮಾಡಿ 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 ಸೊ ಸಪ್ಲೈ ಹ್ಯಾಂಪರ್ ಆಗದಿದ್ದ ವರ್ಷ ನಾವು ಕಮ್ಮಿ ಮಾಡಬೇಕಾಗ್ತದೆ. ಕಮ್ಮಿ ಮಾಡಿದಾಗ ನಮಗೆ ರಿಕ್ವೈರ್ಡ್ 15 ಲೀಟರ್ ಚಿಕ್ಕಮಂಗ್ಳೂರು ಟ್ಯಾಂಕಿಗೆ ನಾವು ಫಿಲ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಸೊ ಇದು ನಮಗೆ ಹೆಡ್ ವರ್ಕ್ಸ್ ಇಂದ ಕ್ರಿಯೇಟ್ ಆಗ್ತಿರೋ problem sir. Second of the line ಬಂದಾಗ ನೀವು
what is the solution? ಈಗ ನೀವು ಕ್ವಶನ್ ಹೇಳಿದ್ರಲ್ಲ, ನೀವು ಯಾರು ಪಂಪ್ ರಿಪ್ಲೇಸ್ಮೆಂಟ್
ಬೇಕು ಅಂತ ಇದೆ ಇದು. ಈಗ ಪ್ರಪೋಸಲ್ ಸ್ಟೇಜ್ ಆಲ್ರೆಡಿ ನಾವು KDFC ನೋಟಿಸ್ಗೂ ತಂದಿದ್ದೀವಿ, ಅದನ್ನ ಆಲ್ರೆಡಿ CMC ನೋಟಿಸ್ಗೂ ತಗೊಂಡ್ಬಂದಿದ್ದೀವಿ.
ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನಲ್ಲಿರುವ ಪವಾಡ ಪುರುಷ ಶ್ರೀ ಮಲೆಮಹದೇಶ್ವರನಿಗೆ ಬೆಂಗಳೂರಿನ ನಾಗಮಣಿ ಎಂ ಮತ್ತು ಕುಟುಂಬದವರು 1 ಕೆಜಿ 600 ಗ್ರಾಂ ತೂಕದ ಬೆಳ್ಳಿಯ ಆರತಿ ತಟ್ಟೆಯನ್ನ ಕಾಣಿಕೆಯಾಗಿ ಸಲ್ಲಿಸಿದ್ದಾರೆ.
ಬೀದರ್ ಜಿಲ್ಲೆಯ ಮಹಾರಾಷ್ಟ್ರ ಗಡಿ ಭಾಗದ ವನಮಾರಪಳ್ಳಿ ಬಳಿ 15 ಕೋಟಿ ರೂಪಾಯಿ ಮೌಲ್ಯದ ಗಾಂಜಾ ಜಪ್ತಿ ಮಾಡಲಾಗಿದೆ. ಬೆಂಗಳೂರಿನ ಎನ್ಸಿಬಿ ತಂಡ ಮತ್ತು ಜಿಲ್ಲಾ ಪೊಲೀಸ್ ಜಂಟಿ ಕಾರ್ಯಾಚರಣೆ ನಡೆಸಿ ಗಾಂಜಾ ಸಾಗಣೆ ಮಾಡುತ್ತಿದ್ದ ಲಾರಿಯನ್ನ ವಶಪಡಿಸಿಕೊಂಡಿದ್ದಾರೆ. ಒಡಿಶಾ ರಾಜ್ಯದ ಮಲ್ಕಾನ್ಗಿರಿ ಅರಣ್ಯ ಪ್ರದೇಶದಿಂದ ಅಕ್ರಮವಾಗಿ ಗಾಂಜಾ ತುಂಬಿಕೊಂಡು ಮಹಾರಾಷ್ಟ್ರಕ್ಕೆ ಸಾಗಿಸುತ್ತಿರುವ ಲಾರಿಯ ಖಚಿತ ಮಾಹಿತಿ ಮೇರೆಗೆ ಎನ್ಸಿಬಿ ಬೆಂಗಳೂರು ತಂಡ ಹಿಂಬಾಲಿಸಿದ್ದು, ವನಮಾರಪಳ್ಳಿ ಬಳಿ ಸಿಪಿಐ ರಘುವೀರ್ ಸಿಂಗ್ ಮತ್ತು ತಂಡ ಗಾಂಜಾ ಸಾಗಿಸುತ್ತಿದ್ದ ಲಾರಿಯನ್ನ ವಶಪಡಿಸಿಕೊಂಡಿದ್ದಾರೆ. ಇದಾಗಿತ್ತು ಇವತ್ತಿನ PRIMETIME BULLETIN. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ News Karnataka.